ಜ್ಞಾನ ಇರಲಿ, ವಿದ್ಯೆ ಇರಲಿ, ಸಂಸ್ಕಾರ ಇರಲಿ, ಸಂಸ್ಕೃತಿ ಇರಲಿ, ಇದು ಬಾಲ್ಯದಲ್ಲಿ ಕಲಿತಂಥ ಸಂದರ್ಭದಲ್ಲಿ ಮಾತ್ರ ಅದು ದೊಡ್ಡವರಾದಾಗ ಸಂಸ್ಕಾರ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ. ನಾವು ದೊಡ್ಡವರಾದ ಮೇಲೆ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಕಲಿತೀವಿ ಅಂತಂದ್ರೆ ಖಂಡಿತ ಸಾಧ್ಯತೆ ಇಲ್ಲ. ಇವತ್ತು ಗುರುಕುಲದ ಪದ್ಧತಿ ನಮ್ಮ ದೇಶದಲ್ಲಿ ಇಲ್ಲ ಅಂತಂದ್ರೆ ನಮ್ಮ ದೇಶದ ಒಳಗಡೆ ಈ ತರದ ಸಂಸ್ಕಾರ, ಈ ತರದ ವಿದ್ಯೆ, ಶಿಕ್ಷಣ ಸಿಗದೆ ಹೋದ್ರೆ ನಮ್ಮ ದೇಶ ಇವತ್ತು ಸಂಪೂರ್ಣವಾಗಿ ಭಾರತ ಪರಂಪರೆಯನ್ನ ಕಳ್ಕೊಳ್ಳುವಂತ ಅಂಚಿನಲ್ಲಿ ನಾವು ಬಂದು ನಿಲ್ತೀವಿ. ಇವತ್ತು ವಿದ್ಯಾರ್ಥಿಗಳು ನೀವು ಪುಣ್ಯ ಮಾಡಿದಿರಿ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ನೂರಕ್ಕೆ ನೂರರಷ್ಟು ಪುಣ್ಯವನ್ನ ಮಾಡಿದ್ದಕ್ಕಾಗಿಯೇ ನಿಮಗೆ ಈ ಗುರುಕುಲದ ಶಿಕ್ಷಣ ಸಿಗ್ತಾ ಇದೆ. ನೀವಿಲ್ಲಿ ಬಂದು ಆಶ್ರಯನ ಪಡ್ಕೊಂಡಿದ್ದೀರಿ. ಕೆಲಸಗಳು ನಮ್ಮನ್ನ ಇಲ್ಲಿಗೆ ತಗೊಂಡು ಬರುತ್ತೆ. ಆಕಸ್ಮಿಕವಾಗಿ ನಾವೇನಾದರೂ ಒಂದಿಷ್ಟು ಪಾಪಗಳನ್ನ ಮಾಡಿದ್ರೆ ಅಥವಾ ನರಕಕ್ಕೆ ನಾವು ಅನುಭವಿಸಬೇಕಾದಂಥ ಸಂದರ್ಭಗಳು ಬರ್ತವೆ. ಅದೇ ಸ್ವಲ್ಪ ಪುಣ್ಯದ ಗಂಟನ್ನ ಹೊತ್ಕೊಂಡಿದ್ದಕ್ಕಾಗಿ ಇವತ್ತು ನೀವೆಲ್ಲರೂ ಬಂದು ಇಲ್ಲಿ ಶಿಕ್ಷಣವನ್ನ ಪಡೀತಾ ಇದ್ದೀರಿ ಅಂತಂದ್ರೆ ಅದು ನಿಮ್ಮದು ನೂರಾರು ಜನ್ಮದ ಪುಣ್ಯ ಅನ್ನಂಥದ್ದನ್ನು ನಾವು ಭಾವಿಸ್ಕೊಳ್ತೇವೆ. ನೀವು ಪ್ರಶ್ನೆ ಮಾಡಬೇಕು, ನಾವು ಉತ್ತರ ಮಾಡಬೇಕು, ನಾವು ಪ್ರಶ್ನೆ ಮಾಡಬೇಕು, ನೀವು ಉತ್ತರ ಹೇಳಬೇಕು. ಅವಾಗ ಸ್ಪಷ್ಟವಾದಂಥ ಅಭಿಪ್ರಾಯಕ್ಕೆ ಬರ್ತೀವಿ. ಆ ಸ್ಪಷ್ಟವಾದಂಥ ನಿಲುವನ್ನ ನಾವು ತಗೊಳ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಅಂಥ ನಿಲುವನ್ನ ನೀವೆಲ್ಲರೂ ಕೂಡ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೆ ನಮ್ಮ ಹಾಲಪ್ಪನವರು ಹೇಳಿದ ಹಾಗೆ ನಮ್ದು ಆ, ಆಶ್ರಮ ಸ್ವಲ್ಪ ಬೇರೆ ಪರಂಪರೆ ಬೇರೆ ಇದು, ಆದರೂ ಕೂಡ ನಾವು ಎಲ್ಲದರೊಳಗೂ ಕೂಡ ನಮ್ಮ ಜ್ಞಾನವನ್ನ ತಿಳ್ಕೊಳ್ಳೋದಕ್ಕಾಗ್ಲಿ ಹೇಳೋದಕ್ಕಾಗ್ಲಿ ನಾವು ಸದಾ ಸಿದ್ಧವಾಗಿದ್ದೇವೆ. ಯಾಕೆ ಅಂತಂದ್ರೆ ಪರಂಪರೆ ಬೇರೆ ಇದ್ರೂ ಕೂಡ, ಅಲ್ಲಿಯ ವಾತಾವರಣ ಬೇರೆ ಇದ್ರೂ ಕೂಡ ಅದರ ಮೂಲ ನಿಲುವು, ಮೂಲ ಸತ್ಯ ಅದು ಒಂದೇ. ಶಿಕ್ಷಣ ಸಂಸ್ಥೆ ನಾವು ಸುಮಾರು ಒಂದು ಹದಿನೈದು ವರ್ಷದ ಹಿಂದೆ ಸ್ವಾಮೀಜಿಯವರಾದ ಮೊದಲನೇ ವರ್ಷದಲ್ಲಿ ಶೃಂಗೇರಿ ಹತ್ರ ಹರಿಹರಪುರ ಅಂತ ಒಂದು ಇದೇ ಥರ ಗುರುಕುಲ ಇದೆ. ಆ ಪದ್ಧತಿಯಲ್ಲಿ ಪುಷ್ಪಗಿರಿಯಲ್ಲಿ ಗುರುಕುಲವನ್ನು ತೆರೆಯಬೇಕು ಅನ್ನುವಂಥ ಆಲೋಚನೆ ಬಂದಂಥ ಸಂದರ್ಭದಲ್ಲಿ ತಮ್ಮ ಈಗೇನು ಶಿಕ್ಷಣ ಸಂಸ್ಥೆ ನಡೀತಾ ಇದೆ ಇಲ್ಲಿ, ಸೇಮ್ ಇದೇ ಕಾನ್ಸೆಪ್ಟ್. ಶಾಲೆ ಅನ್ನೋ ಪದ್ಧತಿ ಇರಬಾರ್ದು, ಆದರೆ ಶಾಲೆಯಲ್ಲಿರೋ ಶಿಕ್ಷಣ ಎಲ್ಲ ಇಲ್ಲಿ ಇರಬೇಕು ಅನ್ನೋ ಪದ್ಧತಿ ಕಲ್ಪನೆ ನಮ್ಮದಾಗಿತ್ತು. ಆದರೆ ಕಾರಣಾಂತರದಿಂದ ನಾವು ಗುರುಕುಲವನ್ನು ತೆರಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಇವತ್ತಿನ ನಿಮ್ಮ ಗುರುಕುಲವನ್ನ ನೋಡ್ತಾ ಇದ್ರೆ ಬಹುಶಃ ನಮ್ಮ ಕಲ್ಪನೆ ಒಂದು ಪರ್ಸೆಂಟಷ್ಟು ವ್ಯತ್ಯಾಸ ಇಲ್ಲದೆ ಇಲ್ಲಿ ಗುರುಕುಲ ನಡೀತಾ ಇರುವಂಥದ್ದು ನಮಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ ಅಂತ ನಾವೆಲ್ಲರೂ ಇಷ್ಟಪಡ್ತೀವಿ. ಯಾವುದು ಗಲಾಟೆ ಇಲ್ಲ, ಯಾವುದು ಬಸ್ಸು ಕಾರು ಗೀರು ಓಡಾಡುವಂಥ ಯಾವುದೂ ಇಲ್ಲ. ಇಂಥ ಪ್ರದೇಶದಲ್ಲಿ ನೀವಿದ್ದೀರಿ ಅಂತಂದ್ರೆ ನೀವು ಪ್ರಕೃತಿಯ ಮಕ್ಕಳು, ಪ್ರಕೃತಿಮಯವಾಗಿಯೇ ಬೆಳಿಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಅಂತ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ, ಆಶ್ರಮವಾಸಿಗಳಿಗೆ ಮತ್ತೊಮ್ಮೆ ಮಧುಸೂದನ್ ಅವರು, ಈ ಗುರುಜಿಯವರು, ಬಹುಶಃ ನೋಡ್ರಿ ಇವತ್ತು ಅವ್ರು ಅಲ್ಲಿದ್ದರೂ ಕೂಡ ಅವರ ಹೆಸರಿನ ಮೇಲೆ ಇವತ್ತು ನೂರಾರು ಆಶ್ರಮಗಳು ನಡೀತಾ ಇದೆ ಅಂತಂದ್ರೆ ಬಹುಶಃ ಏನೋ ಒಂದು ವಿಶೇಷವಾದ ಶಕ್ತಿ ಅಲ್ಲಿ ಅಡಗಿದೆ ಅಂತ ಒಂದು ಶಕ್ತಿ ಅದ್ಭುತವಾಗಿ ಇಲ್ಲಿ ಬೆಳೀಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಮತ್ತೆ ಸಮಯ ಸಿಕ್ಕಾಗ ನಾವು ಯಾವಾಗಾರ ಬರ್ತೇವೆ. ಬಂದಂಥ ಸಂದರ್ಭದಲ್ಲಿ ತಮಗೆ ಜೊತೆ ಕೂತ್ಕೊಂಡು ಒಂದಿಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು.